ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾನು ಬಂದಿದ್ದೀನಿ ಗರುಡ ಮಾಲ್ಗೆ. ಈಗ ಆಲ್ರೆಡಿ ನಾನು ಒಳಗೆ ಬಂದಿದ್ದೀನಿ. ಹೊರಗಡೆ ಬಂದಾಗ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನೋಡ್ತಾ ಇದ್ದೀರಾ, ನಾನಿರೋದು ಗರುಡ ಮಾಲಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಮೇಲ್ಗಡೆ ತಂತಿ ಹಾಕಿಟ್ಟವ್ರೆ. ಯಾಕೆ ಹಾಕಿದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಯಾರಾದರೂ ಬಿದ್ದರೆ ಅಂತ ಹಾಕಿದಾರೋ ಏನೇನು ಗೊತ್ತಿಲ್ಲ. ಇನ್ನೂ ನೋಡ್ತಾ ಹೋಗಬೇಕು. ಬಟ್ ನೋಡ್ತಾ ನೋಡ್ತಾ ಅನ್ಸಿದ್ದು ಒಂದೇ, ಅಯ್ಯೋವಾ ತಂತಿ ಎಲ್ಲ ಹಾಕಿಟ್ಟವ್ರಲ್ಲ ಅಂತ. ಇಲ್ಲೂ ಕೂಡ ಹಾಗೆ ಏನೂ ಕೊಂಡ್ಕೊಳಕ್ಕೆ ಬಂದಿಲ್ಲ, ಬಟ್ ನೋಡೋಕ್ಕಂತೂ ಬಂದಿದ್ದೀನಿ, ಟೈಮ್ ಪಾಸಿಗಂತ ಬಂದಿದ್ದೀನಿ. ಸೊ ಬನ್ನಿ, ನೀವು ಕೂಡ ನನ್ನ ಜೊತೆಗೆ ನೋಡೋಕ್ಕೆ ಹೋಗೋಣ ಹೇಗಿದೆ ಅಂತ.
ಹೊರಗಡೆ ಒಂದು ಗ್ರೇಪ್ ಜ್ಯೂಸ್ ಕೊಟ್ಟೆ, 40 ರೂಪಾಯಿದು. ಚೆನ್ನಾಗಿತ್ತು. ಕೊಳ್ತೋಗಿರೋ ಹಣ್ಣು ಹಾಕಿದ್ರು ಅಲ್ವೋ ಗೊತ್ತಿಲ್ಲ, ಬಟ್ ನಾನು ಕುಡಿಯೋದಂತೂ ಕುಡಿದ್ಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನು ಬನ್ನಿ, ಒಳಗಡೆ ಎಲ್ಲ ಹೋಗಿ ತೋರಿಸ್ತೀನಿ ನಿಮ್ಗೆ ಹೇಗಿತ್ತು ಅಂತ. ಇನ್ನು ನಾನಿವತ್ತು ಇಂಟರ್ವ್ಯೂ ಸಲುವಾಗಿ ಬಂದಿದ್ದೆ. ಸೊ ಇಂಟರ್ವ್ಯೂ ಮುಗಿಸಿ ಯಾವುದೋ ತುಕಾಲಿ ಕಂಪ್ನಿ ಆಗಿತ್ತು. ಅದೇನಂದರೆ ಕನ್ಸಲ್ಟೆನ್ಸಿ ಆಗಿತ್ತು. ಸರಿಯಾಗಿ ಹೋಗಿ ಬಂದೆ. ಏನಕ್ಕಂದರೆ ಅವರೇ 2500 ರೂಪಾಯಿ ಕೊಡಿ ಅಂತ ಹೇಳಿದ್ರು. ಕಂಪ್ನಿ ಡೀಟೇಲ್ಸ್ ಏನು ಕೊಡಲ್ಲ, ಅಮೆಝಾನಿಗೆ ಅಂತ ಹೇಳಿದ್ರು. ವಾಯ್ಸ್ ಪ್ರೊಸೆಸ್ಸಿಗೆ ನಂಗೆ ಆಲ್ರೆಡಿ ಪ್ಲಸ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋದಕ್ಕೋಸ್ಕರ ಬೇಡ ಅಂತ ಹೇಳಿದೆ. ಸೊ ಇಷ್ಟೆಲ್ಲ ಆಯಿತು ಇವತ್ತಿನ ದಿನ. ಮತ್ತು ಇವಾಗ ತೋರಿಸ್ತೀನಿ ಹೇಗಿತ್ತು ಅಂತ. ಹೋಗೋಣ ಬನ್ನಿ.
ಇನ್ನು ನೀವು ಹೋಗ್ತಾನೆ ನೋಡ್ತಾ ಇದ್ರೆ ಯಾವ ಥರ ಇಂಟೀರಿಯರ್ಸ್ ಎಲ್ಲ ಇಟ್ಟಿದ್ದಾರೆ ಅಂತ ಸಖತ್ತಾಗಿತ್ತು. ಅದರೊಳಗೂ ಇಲ್ಲಿ ಶೋ ತುಂಬ ಚೆನ್ನಾಗಿತ್ತು. ಗ್ರೀನ್ ರೆಡ್ ಗ್ರೀನ್ ಅಂತ ಫುಲ್ ಚೆನ್ನಾಗಿತ್ತು. ಆರ್ಟಿಫಿಷಿಯಲ್ ಥರ ಕಾಣಿಸ್ಬೋದು ದೂರದಿಂದ, ಬಟ್ ಹತ್ತಿರದಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ ನೋಡ್ತಾ ಇದ್ರೆ ಎಲ್ಲ ಎಷ್ಟೆಷ್ಟು ಐಟಮ್ಸ್ ಇದ್ದಾವೆ. ಆದರೆ ಇವೆಲ್ಲ ನಮಗೆ ನೋಡೋಕೆ ಮಾತ್ರ, ಕೊಂಡ್ಕೊಳ್ಳೋಕ್ಕಂತೂ ಆಗೋದೇ ಇಲ್ಲ. ಯಾಕಂದರೆ ಅಷ್ಟು ನಾವಿನ್ನೂ ಬಂದಿಲ್ಲ. ನೋಡೋಣ ಮುಂದೆ ಹೇಗಾಗತ್ತೆ ಅಂತ. ಬಟ್ ಆದರೂ ನಮಗೇನಿದ್ರು ಲೋಕಲಲ್ಲಿರೋ ಐಟಮ್ಸೇ ಬೆಸ್ಟ್ ಅಂತ ಅನ್ಸುತ್ತೆ. ಇನ್ನು ಬನ್ನಿ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋಗ್ತಾ ಹೇಗಿದೆ ಅಂತ. ನಾನು ಇನ್ನು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಬ್ರ್ಯಾಂಡ್ಗಳೇ. ಯಪ್ಪ, ಸಿಕ್ಕಾಪಟ್ಟೆ ಬ್ರ್ಯಾಂಡ್ಸ್ ಇದ್ವು. ಬಟ್ ಅದರಲ್ಲಿ ಒಂದು ನಮಗೆ ತೊಗೊಳ್ಳೋಂಥ, ನಮಗೆ ಎಡ್ಕುವಂತಹ ದುಡ್ಡಲ್ಲಿ ಇರಲೇ ಇಲ್ಲ ಆಗಿತ್ತು. ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿತ್ತು. ಅದಕ್ಕೆ ನೋಡೋಕೆ ತುಂಬ ಚೆನ್ನಾಗಿತ್ತು, ನೋಡ್ತಾ ಮಸ್ತಾಗಿತ್ತು. ಆದರೆ ಏನಾದ್ರು ತೊಗೋಬೇಕಲ್ಲ, ಅದಕ್ಕೆ ಏನು ತೊಗೊಂಡಿದ್ದೀರ ಅಂತ ಮುಂದೆ ನೋಡಿ. ಸೊ ಇವಾಗ ಅಲ್ಲೂ ನೋಡ್ತಾ ಇದ್ದೀರಾ, ಅಲ್ಲಿ ನೋಡ್ತಾ ಇದ್ದೀರಾ, ಮತ್ತೆ ಹೋಗುವಂಥದ್ದಿದೆ. ಸೊ ಅಲ್ಲಿಗೆ ಹೋಗೋಣ ವಾಪಸ್ಸು. ಮೇಲ್ಗಡೆ ಹೇಗಿದೆ ಅಂತ ತೋರಿಸ್ತೀನಿ.
ಇನ್ನು ನಾನು ಆವಾಗಲೇ ಹೇಳಿದೆ ಬೇಲಿ ಯಾಕೆ ಹಾಕಿದ್ದಾರೆ ಅಂತ. ನನ್ನ ಗೆಸ್ ಕರೆಕ್ಟಾಗಿತ್ತು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮಕ್ಕಳನ್ನ ಬೀಳಬಾರ್ದು ಅಂದರೆ ಮಕ್ಕಳೆಲ್ಲ ಏನು ಸೈಡಿಗೆ ನಿಂತಿರ್ತಾರಲ್ಲ, ಸೊ ಬಿದ್ದರೆ ಅಂತ ಹೇಳ್ಕೊಂಡು ಆ ಬೇಲಿ ಎಲ್ಲ ಹಾಕಿಟ್ಟಿದ್ರು. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇರೋದು ಆ ಬೇಲಿನ. ಚಲೋ ಆಯಿತು ಒಂದು ಲೆಕ್ಕಕ್ಕೆ, ಮಕ್ಕಳು ಮತ್ತು ಬಿದ್ದರೆ ಕೆಳಗಡೆ ಹೋಗ್ತಾಯಿದ್ರು, ಅದಕ್ಕೆ ಈ ಬೇಲಿ ಹಾಕಿರೋದು. ಇನ್ನೂ ಈ ಅಪ್ಪ ಸ್ಕ್ರೀನ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಿತ್ತು, 360 ಡಿಗ್ರಿಲೇ ತೋರಿಸ್ತಾ ಇದ್ರು. ಎಷ್ಟಿರ್ಬೋದೇನೋ ಅದಕ್ಕೆ ರೇಟು. ನಾನು ಹಿಂಗೆ ಅನ್ಕೋತಾ ಇದ್ದೆ, ಇವೆಲ್ಲ ನಮ್ಮ ಮನೇಲಿದ್ರೆ ಹೆಂಗಿರ್ಬೋದು ಅಂತ. ಇಲ್ಲರ್ಧ ಮುಖ ನೋಡಬೇಕಾಗತ್ತೆ, ಅಲ್ಲರ್ಧ ಮುಖ ನೋಡಬೇಕಾಗತ್ತೆ, ಸುಮ್ಮನೆ ಅದೇ. ಆಮೇಲೆ ಹಾಗೆ ಇಲ್ಲಿರೋ ಎಲ್ಲ ಡೆಕೋರೇಷನ್ ನೋಡ್ತಾ ಇದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಸಖತ್ತಾಗಿತ್ತು, ಫುಲ್ ತಂತಿ ಬೇಲಿ. ಸಪೋಸ್ ನೀವೇನಾದರೂ ಬೀಳಕ್ಕಂತ ಹೋಗಿದ್ರೆ ಹುಷಾರಾಗಿರಿ, ಯಾಕಂದರೆ ಬೀಳಕ್ಕಂತೂ ಹೋಗ್ಬೇಡಿ, ಯಾಕಂದ್ರೆ ನೀವು ಜೋಪಾನವಾಗಿ ವಾಪಸ್ ಬರ್ತೀರಾ. ಮಾತ್ರ ಬಿದ್ದರೆ ಹೆಂಗೆ ಕರ್ಕೊಬರ್ತಾರಂತ ನನಗೆ ಗೊತ್ತಿಲ್ಲ. ಆಮೇಲೆ ಇಲ್ಲಿ ನೋಡ್ತಾ ಇದ್ದರೆ ಎಲ್ಲ ಶಾಪ್ಸ್ನು, ಓ ಮೈ ಗಾಡ್, ಸಖತ್ತಾಗಿತ್ತು. ಆದರೆ ಯಾವುದು ತೊಗೊಳಕ್ಕಾಗಲ್ಲ. ಇವಾಗ ನೀವು ನೋಡ್ತಾ ಇರೋದು ಜುವೆಲ್ಸು. ಇವೆಲ್ಲ ಮೀಶೋದಲ್ಲಿ ಸ್ವಲ್ಪ ಕಮ್ಮಿ ಕಮ್ಮಿಗೆ ಸಿಗುತ್ತೆ, ಆದರೆ ಬ್ರ್ಯಾಂಡ್ ಅನ್ನೋದು ಬ್ರ್ಯಾಂಡೇ ಅಲ್ವಾ, ಹಾಗಾಗಿ ಅಲ್ಲಿ ಹೋಗಿ ತೊಗೊಳ್ತಾರೆ. ಇನ್ನು ಅಟ್ the end ಇನ್ನೊಂದು ಫ್ಲೋರ ಎರಡು ಫ್ಲೋರ್ ಇದೆ, ಅದನ್ನು ನಿಮ್ಗೆ ತೋರಿಸ್ತೀನಿ. ಬನ್ನಿ ಹೋಗೋಣ ಮೇಲ್ಗಡೆ. ಅದಕ್ಕೂ ಮುಂಚೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಲ್ಲ ಶಾಪ್ಗಳನ್ನು ಹೇಗಿತ್ತು ಅಂತ. ತುಂಬ ಚೆನ್ನಾಗಿತ್ತು. ಆಮೇಲೆ ನನಗಿರೋಂಥ ಒಂದು ಡೌಟು ಕೂಡ ಕ್ಲಿಯರ್ ಆಯಿತು, ಅದು ಏನಕ್ಕೆ ಅಂದ್ಕೊಂಡು ಬೇಲಿ ಹಾಕಿದ್ದು. ಇನ್ನು ಬನ್ನಿ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋಗ್ತಾ ಹೇಗಾಗತ್ತೆ ಅಂತ ತೋರಿಸ್ತೀನಿ. ಇನ್ನು ಇವಾಗ ನಾನು ನಿಮಗೆ ತೋರಿಸ್ತಿರೋದು ಊಟದ ಸೆಕ್ಷನ್. ನನಗೆ ಬೇಕಾಗಿರೋದು ಇಂಪಾರ್ಟೆಂಟು, ಯಾಕಂದರೆ ನಾವು ಚೆನ್ನಾಗಿರ್ಬೇಕಂದ್ರೆ ಹೊಟ್ಟೆ ತುಂಬ ಊಟ ಮಾಡಬೇಕು, ಇದೇ ನನ್ನ ಪಾಲಿಸಿ. ಸೊ ಹೊಟ್ಟೆ ಗಟ್ಟಿರಬೇಕು. ಆದರೆ ಇಲ್ಲಿರೋದು ಎಲ್ಲ ರೇಟ್ ಅಂತೂ 300-400 ರೂಪಾಯಿ ಇತ್ತು. ಅದಕ್ಕೆ ಇವೆಲ್ಲ ನಮಗೆ ಸೆಟ್ ಆಗಲ್ಲ ಅಂತ ನಂಗೆ ನೀರು ಸಿಕ್ಕಾಪಟ್ಟೆ ದಾಹ ಆಗಿತ್ತು, ಅದಕ್ಕೆ ನೀರು ಕುಡಿಯೋಣ ಅಂತ ಹೋದೆ. ನೀರಿಗೆ 60 ರೂಪಾಯಿ ಇತ್ತು. ಸೊ 60 ರೂಪಾಯಿ ನೀರು ಬೇಡ ಅಂದ್ಕೊಂಡು ನಾನು ಲಿಂಬು ಸೋಡಾ ತೊಗೊಂಡೆ. 6 ರುಪೀಸ್ ಏನೋ ಆಗಿತ್ತು. ಸೊ 6 ರುಪೀಸ್ ಲಿಂಬು ಸೋಡಾ ತೊಗೊಂಡೆ, ಅಲ್ಟಿ ಇತ್ತು, ಅದೇ ಕುಡಿದೆ. ಹಂಗೆ ಬಂದಿದ್ದು ಏನಕ್ಕೆ ಅಂತ ಹೇಳ್ಕೊಂಡು ಅವ್ರಿಗೂ ಬೇಜಾರಾಗಬಾರ್ದಲ್ವ, ನಾನು ಬಂದು ಸುಮ್ಮನೆ ವೇಸ್ಟ್ ಮಾಡಿದೆ ಅಂತ. ಅದಕ್ಕೆ ಇಲ್ಲೇ ಸ್ವಲ್ಪ ಏನಾದರೂ ಪರ್ಚೇಸ್ ಮಾಡಬೇಕಲ್ಲ ಅಂತ ಜ್ಯೂಸ್ ಕುಡಿದೆ. ಇನ್ನು ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಮಾಲಲ್ಲಿ ತೊಗೊಳಕ್ಕೆ ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ, ತಿನ್ನೋಕ್ಕಂತೂ ಸುಮಾರು ಜನ ಬಂದಿದ್ದರು ಅಂತ, ಸಿಕ್ಕಾಪಟ್ಟೆ ಜನ ಇದ್ದರು ತಿನ್ನೋಕ್ಕೆ. ಇನ್ನು ನಾನು ಲಾಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀನಿ, ಅಲ್ಲೇನಿದೆ ಅಂತ ತೋರಿಸ್ತೀನಿ. I think mostly ಮಕ್ಕಳ ಸೆಕ್ಷನ್, ಆಟ ಆಡೋ ಸೆಕ್ಷನ್ ಇರ್ಬೋದು, ಯಾಕಂದರೆ ಮಕ್ಕಳೇ ತುಂಬ ಜನ ಹೋಗ್ತಾ ಇದ್ದಾರೆ. ಹಾಗಾಗಿ ಅಲ್ಟಿಮೇಟ್ಲಿ ಡೇ ಅಂತೂ ಚೆನ್ನಾಗಾಯಿತು. ಈಗ ನಾನು ಬಂದಿರೋದು ಸೇಮ್ ನಾನು ಹೇಳ್ದಂಗೆ ಮಕ್ಳ ಸೆಕ್ಷನ್ನಿಗೆ. ಇಲ್ಲೆಲ್ಲ ಪೂರ್ತಿ ಆಟದ್ದೇ ಇರ್ಬೋದು, ಫುಲ್ ಆಟ, ಮಕ್ಕಳಂತಲ್ಲ ದೊಡ್ಡವರು ಕೂಡ ಆಟ ಆಡ್ತಾರೆ. ಬಟ್ ಎಲ್ಲ ಮಜಾ ಮಜಾ ಗೇಮ್ ಇದ್ದಾವೆ. ನೀವು ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಕಣ್ಣಿಗೆಲ್ಲ ಹಾಕ್ಕೊಂಡು ಆಟ ಆಡ್ತಾಯಿದ್ರು. ಒಬ್ಬರು ಕ್ರಿಕೆಟ್ ಆಟ ಆಡ್ತಾ ಇದ್ದಾರೆ, ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಸಿಕ್ಸ್ ಬಾರಿಸ್ತಾ ಇದ್ದಾರೆ ಅನ್ಸುತ್ತೆ. ಇನ್ನೇನು ಶಾಟ್ ತಗೊಳ್ತಾ ಇದ್ದಾರೆ.
ಎಸ್ 6 ಅನ್ಸುತ್ತೆ. ಸ್ಟೇಡಿಯಮಿಂದ ಹೊರಗಡೆನೇ ಹೋಗ್ಬಿಡ್ತು. ಅದೆಲ್ಲ ನೋಡ್ಕೊಂಡು ಮಜಾ ಆಗಿ ಇದನ್ನು ನಾನು ನೋಡಿದ್ದೆ ಸುಮಾರು ರೀಲ್ಸಲ್ಲಿ, ಆ್ಯಪಲ್ ಮೊಬೈಲೆಲ್ಲ ಇರುತ್ತೆ, ಒಂದೇ ಸಲ ಹಿಂಗೆ ತೊಗೊಂಡು ಹಾಕೋದು ಅಂತ. ಸುಮಾರು ಗೊಂಬೆ ಎಲ್ಲ ಇರಲಿಲ್ಲಾಗಿತ್ತು, ಹಾಗೆ ನೋಡ್ತೀವಿ ಅಷ್ಟೇ. ಆಟಾಡೋಕ್ಕೆಲ್ಲ ಸುಮ್ಮನೆ ದುಡ್ಡು ವೇಸ್ಟ್ ಆಗತ್ತಲ್ವ, ಹಾಗಾಗಿ. ಇನ್ನು ಈ ಮಕ್ಕಳು ಜಂಪ್ ಜಂಪ್ ಮಾಡ್ತಿರೋದೆಲ್ಲ ನೋಡ್ಕೊಳ್ತಾ, ಗೇಮ್ಸ್ ಇರೋದೆಲ್ಲ ನೋಡ್ಕೋತಾ, ಅಷ್ಟೇನು ಜನ ಇರಲಿಲ್ಲ. ಏನು ವೀಕೆಂಡ್ಸಲ್ಲಿ ಈವ್ನಿಂಗ್ಸ್ ಬರೋ ಅಷ್ಟೇನು ಜನ ಇರಲಿಲ್ಲ. ಇದೇ ನಾನು ಹೇಳಿರೋ ಗೇಮು, ಇದೇ ಗೊಂಬೆನ ತೆಗ್ದು ಕೆಳಗಡೆ ಹಾಕಿದ್ರು ಕೂಡಲೇ ತಗೊಳ್ಳೋದು. ಅಲ್ಲಿ ಸುಮ್ಮನೆ ಟಿಕೆಟ್ ಬೈ ಮಾಡೋಕ್ಕಿಂತ ನಾನೇ ಗೊಂಬೆ ತೊಗೊಳ್ಳೋದು ಬೆಸ್ಟ್ ಇತ್ತು ಅನ್ನಿಸ್ತು, ಸುಮ್ಮನೆ ಆದೆ. ಆದರೆ ಒಂದು ಗೇಮ್ ಅಂದರೆ ಗೇಮು, ಎಂಜಾಯ್ಮೆಂಟ್ ಅಂದರೆ ಎಂಜಾಯ್ಮೆಂಟು. ನೀವು ಕೂಡ ಬನ್ನಿ. ಹಾಗೆ ನೀವೇನಾದರೂ ಬಂದಿದ್ರೆ ಹೇಗಾಗಿತ್ತು ಗರುಡ ಮಾಲಲ್ಲಿ ನಿಮ್ಮ ದಿನ ಅಂತ ಹೇಳಿ. ನನ್ನಂತೂ ಡೇ ಅಲ್ಟಿಮೇಟ್ ಆಗಾಯಿತು. ಸೊ ಚೆನ್ನಾಗಾಯಿತು. ಇನ್ನು ಹೊರಗಡೆ ನಿಮ್ಗೆ ತೋರಿಸ್ತೀನಿ. ಆವಾಗ ನಾನು ಹೊರಗಡೆ ನಿಮ್ಗೆ ಯಾವುದೇ ಥರ ವಿಡಿಯೋ ತೋರಿಸಿಲ್ಲ. ಇವಾಗ ನಾನು ವಾಪಸ್ ಮನೆಗೆ ಹೋಗೋ ಟೈಮ್ ಆಯಿತು. So ultimately the ending time ಬಂತು. ಈಗ ನಾನು ತೋರಿಸ್ತಾ ಇರೋದು ಲಾಸ್ಟ್ ಫ್ಲೋರು. ಏನು ನಾನು ಬಂದಿರೋದು ನಿಮ್ಗೆ ವಿಡಿಯೋ ಮಾಡಲಿಕ್ಕಾಗಿಲ್ದಿದ್ದು. ಸೊ ಇದೆಲ್ಲ ಔಟು. ಫಸ್ಟು ನೀವು ಒಳಗಡೆ ಹಿಂಗೆ ಬರ್ತೀರಾ ಆ ಜಾಗದಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ ಮಾಲ್ ಅಂತೂ, ಸಖತ್ ಖುಷಿ ಆಯಿತು. ಇನ್ನು ಹೊರಗಡೆ ಅಂತೂ ಮಜಾ ಇತ್ತು. ಒಂದು ಕೋತಿ ಇತ್ತು, ಕೋತಿನೂ ನೋಡಿದೆ, ಕೋತಿ ಜೊತೆಗೂ ಒಂದೆರಡು ಸೆಲ್ಫಿ ತೊಗೊಂಡೆ, ಮಸ್ತ್ ಮಜಾ ಆಯಿತು. ಇದು ನೀವು ನೋಡ್ತಾ ಇರೋದು ಹೊರಗಡೆಗೆ. ಸೊ ಗರುಡ ಮಾಲು ಎಲ್ಲ ನೀವು ನೋಡಿರ್ತೀರ, ಹಾಗೆ ಕೋತಿನೂ ನೋಡಿರ್ತೀರ. ಸಖತ್ತಾಗಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡೆ, ಹಾಗೆ ಒಂದು ವಿಡಿಯೋ ಪೋಸ್ಟ್ ಮಾಡಿದೆ, ನಂತರ ನಾನು ಮತ್ತೆ ಮನೆ ಕಡೆ ಹೋದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಬೆಲ್ ಐಕನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸಿಗೋಸ್ಕರ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, ಇನ್ನೂ ಹೊಸ ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮೂಲಕ ಮತ್ತೆ ಬರ್ತೀನಿ ಅಂತ ಕೇಳ್ಕೊಳ್ತೀನಿ. ಹಾಗೆ ತಪ್ಪದೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಬೇಕು. ಹಾಗೆ ಆದಷ್ಟು ಬೇಗ ಮಾನಿಟೈಸೇಷನ್ ಆನ್ ಆಗಲಿ ಅಂತ ನಿಮ್ಮೆಲ್ಲರ ಹಾರೈಕೆ ನನ್ನ ಮೇಲೆ ಇರಲಿ ಅಂತ ಕೇಳಿ.